ಸೌದೆ ತಂದನ ಒಂದು ತೆಕ್ಕೆ ತಬರ ಅಂದೇನೆ, ಇಷ್ಟೇ ಅಂತ ನೋಡೋಣ ಹೇಳ. ಒಂದು ಒಣತಳಿನೇ ತಾವ, ಬರೀ ಜಿಗ್ಗೆ ಕಚ್ಚಿದ್ರೆ ಅವ್ರದ್ದೇ ಹೋತಾವ ಮಾರಯ್ಯ. ಕಡಿಗೆ ಏನಿಲ್ಲ. ನನ್ನ ದೊಡ್ಡ ಗೌಡ್ರು ಸೌದೆ ಪೂರ್ತಿ ಖಾಲಿ ಮಾಡಿದೆ ಅನ್ನೋಕೆ ಹಾಕಿದ್ದಾರೆ. ನಂಗೆ ನೋಡು ಬೇರ್ಮೇತಿ, ಈ ವಯಸ್ಸಾದ್ರೂ ನಂಗೆ ಏನಾರು ಗೇರ್ಕು ತಿನ್ನೋದೇನಾರು ತಪ್ತದ? ಒಣತಳಿ ಒಣತಳಿ ತಬರ ಎಂತ ಹಂಗೆ ನೋಡ್ತಾ ನಿಂತ್ಕೋತೀಯ? ಸಪೂರದ ತಬ, ಭಾಳ ದಪ್ಪ ತರಬೇಡ. ಗಂಜಿ ಹೇಳ್ದೆ ಅಲ್ಲೆಲ್ಲಾರು ಬಿಸಿ ಮಾಡೋಣ ಅಂತ ಒಳಗೆ ಬಿಸಿ ಮಾಡ್ಕೊಡ್ಬೇಕು. ಈಗ ಎಳೆಯೋದು ಯಾರಿಲ್ಲಿಂದ? ಯಾರ್ಯಾರು ಯಾರು ಕಂಡ್ಲಿ ನಂಗೇನು, ಬೆಂಕಿ ಒಂದು ಮಾಡಿರ್ತೇನೆ.
ಅಲ್ಲ, ವಾನಕ್ಕೆ ತೊಳಿ ಅಂದರೆ ಎಂತ? ಈ ಅಮ್ಮೊಬ್ರು ಎಂತ ಮಾತಾಡ್ತಾರೆ ಇನ್ನು ನಂಗೆ ಅರ್ಥನೂ ಆಗಲ್ಲ. ಬೆಂಕಿ ಹಚ್ಚಕ್ಕೆ ಸೌದೆ ತಬ್ಬ ಅಂತ ಹೇಳಿದ್ರು, ಈಗ ನೋಡಿದ್ರೆ ಒನಕೆ ಅಂತಾರಲ್ಲ, ಒನಕೆ ಅಂತಕ್ಕೀಗ ಅಂತ. ಹೊಸ ಆತ ಅದೇ ಉಣ್ಣಕ್ಕಿಕ್ಕನ ಅಂತ ನೋಡಿ ನಾ ಸುಮ್ಮನೆ ಆವಾಗಲೇ ವಾಗೇಶಣ್ಣನ ಜೊತೆನೇ ಬಂದು ಊಟ ಮಾಡಬೇಕಿತ್ತು, ಮಾಡಿದ ಮೋಸ ಆತು.
ಅಲ್ಲ, ಒಂದು ಅಂತಳಿ ತಬ ಅಂದ್ರೆ ಯಾತ್ಲಾಗ ಹೋದ? ಏ ಗುಂಡ, ಅಂತಳಿ ತಂದನ?
ಅಲ್ಲೇ ಹಂಗಂದ್ರೆ ಎಂತ ಅಮ್ಮ, ಎಲ್ಲದೆ ಹೇಳಿ?
ಅಯ್ಯೋ ನಿನ್ನ ಹೊಚ್ಚ ಹಾಳಾಗಕ್ಕೆ ಹಂಗಾರ ಒಂದು ಅನತಳಿ ಅಂದ್ರೆ ಗೊತ್ತಿಲ್ಲನಾ? ಕುಂಟೆ, ಸಣ್ಣದೊಂದು ಕುಂಟೆ ತಬರ, ಬರೀ ಹಚ್ಚಿಡಕ್ಕೆ. ಬರೀ ಜಿಗ್ಗೆ ಕಚ್ಚಿದ್ರೆ ಆಗಲ್ಲ ಅಂತ ನೋಡಿದ್ರೆ ಬಾಸೆ ಬರ್ದಿದ್ದಾವೆ ಅಲ್ಲಿ.
ಓ, ಸಣ್ಣ ಕುಂಟೆನ? ನಾನೊಬ್ಬ ಎಂತ ಅಂತ ನೋಡ್ತೀನಿ. ಹಾಂ, ತಂದೆ ತಂದೆ. ಇದು ಬೇಡ, ಇದು ಸಮಾಧಿ ಏನು ಇದಕ್ಕೆ ಇನ್ನೇನು ಹೇಳ್ಬೇಕಾ? ಕೊಟ್ಟು ಕೂಡಲೇ ಊಟ ಹಾಕಿ ಅನ್ಬೇಕು.
ಓ, ನಾನು ಒಬ್ಳು ಹಂಗಿದ್ದಾಳೆ, ಒಂದೇ ಸತಿ ಹೇಳೋದು ಇಲ್ಲ. ಕೊನ್ಮಟ್ಟಿಲ್ಲ, ಕೊನ್ಮಟ್ಟೆ ಒಣಗ್ದ ಒಂದು ನಾಲ್ಕು ತಂದು ಒಳಗೆ ಹಾಕ ಅಂತ ಆವಾಗಲೇ ಹೇಳಿನಿ. ಏ ಗುಂಡ, ಕುಂಟೆ ಅಲ್ಲೇ ಬಾಗ್ಲಲ್ಲಿ ಇಟ್ಟ, ಒಂದು ನಾಲ್ಕು ಕೊನ್ಮಟ್ಟೆ ತಬರ ಹೋಗ, ಗನಾಗ ಒಣಗ್ದ ಒಂದು ನಾಲ್ಕು ಕೊನ್ಮಟ್ಟೆ ತಗಬಾ, ಬೆಂಕಿ ಹೊಚ್ಚಕ್ಕಾಗಲ್ಲ ಇಲ್ದಿದ್ರೆ.
ಹಾಂ, ತಂದೆ ತಂದೆ. ಇಲ್ಲಪ್ಪ, ಇವ್ರಿಗೆ ನಂಗೆ ಊಟ ಹಾಕೋದು ಜ್ಞಾನನೇ ಆಗಲ್ಲೇನ ಇವತ್ತು. ಒಂದು ಆದಕ್ಕೂ ಒಂದು ಹೇಳ್ತಾನೆ ಅದಾರ. ತಗೊಳ್ಳಿ ಅಮ್ಮ, ಇಲ್ಲೋಡಿ ಇಲ್ಲಿ ಕೊನ್ಮಟ್ಟೆ ಇಟ್ಟೀನಿ, ಕುಂಟೆನ ಇಲ್ಲೇ ಇಟ್ಟೀನಿ. ನಂಗೊಂದು ಮುಷ್ಟಿ ಉಣ್ಣಕ್ಕೆ ಇಕ್ತೀರಾ? ಯಾಕೋ ಹೊಸ ಆತ ಅದೇ ಮರ.
ಓ, ಗುಂಡೊಂದು ಇನ್ನೂ ಉಂಡಾಗ್ಲನ? ನೀನು ಅವಾಗ ಉಣ್ಣಕ್ ಬಂದಲ್ಲ, ಗುಂಡನ್ ಕರ್ಕೊ ಬರ್ಲಾ? ಏನು ಮನಸ್ಸರು ಮಾರಯ್ಯ ನೀವು, ಅವ್ನು ಹೊಸ ಆತ ಅದೆ ಅಂತ ಬಾಯ್ಬಿಟ್ಟು ಹೇಳ್ತಾ ಇದ್ದಾನೆ, ಯಾವತ್ತೂ ಹಂಗೆ ಹೇಳೋನೇ ಅಲ್ಲ. ಏ ಬಸಂತ, ನಿನ್ ಕೆಲ್ಸಲ್ಲಿ ಇದ್ಕೊಂಡ್ಲಿ ಅವನಿಗೆ ಫಸ್ಟ್ ಉಣ್ಣಕ್ಕಿಕ್ಕೆ.
ಹಾಂ, ಇಕ್ತೇನೆ ಇಕ್ತೇನೆ ಮಾರ. ಹೇಳೋದು ನೋಡಿದ್ರೆ ಏನು ಉಪವಾಸ ಹಾಕ್ತೇನೆ ಏನೋ ಅನ್ಬೇಕು. ಅವ ಈಗ ಬಂದ್ರೆ ನಾನು ಎಂತ ಮಾಡೋದ? ಕುತ್ಕೊಳ್ಳ, ಊಟ ಕುತ್ಕೊಳ್ಳ.
ಏನು ಎಲ್ಲ ಒಂದು ಇದು ಮಾಡ್ತಾರೆ ಮಾತ್ರ. ಬಟ್ಲು ತಗೋ ಕೂತ್ಕೊಳ, ಮತ್ತೆ ಎತ್ಲಕ್ ಹೋಗ್ತಿದೀಯಾ?
ಬಂದೆ ಬಂದೆ, ಬಟ್ಲು ತೊಳ್ಕೊ ಬರ್ತೀನಿ. ನಾನು ಆವಾಗಲೇ ಕರೆದೆ ಅವನ್ನ, ಬಾರ ಊಟಕ್ಕೆ ಅಂತೇಳಿ. ಅದೆಂತ ಒಂಚೂರು ಕೆಲಸ ಅದೇ ಮುಗಿಸ್ಬತ್ತೀನಿ, ನೀವು ಹೋಗಿ ಅಂದ. ನಂಗೂ ಮನೆಗೆ ಬಂದವನಿಗೆ ಅದು ಇದು ಯೋಚನೆಯಲ್ಲಿ ಮರ್ತೇ ಹೋಗಿದೆ. ಥೋ, ಯಾಕೆ ಹಿಂಗೆ ಮಾಡ್ತಾನೇನ.
ಎಷ್ಟೇ ಆದರೂ ನಿಂಗೊಂಥರ ಜಾಗೃತಿ ಕಮ್ಮಿ ನೋಡು. ಅಮ್ಮ ಮಗ ಒಂದೇ ಸಮ ಇದ್ದೀರಿ ನೀವು. ಅದೇ ಸರಿತಾಗಿದ್ರೆ ಇಷ್ಟೊತ್ತು ಅವನ ಉಪವಾಸ ಇರಕ್ಕೆ ಬಿಡ್ತಿತ್ತ? ಕೆಲಸದ ದಂಡಿಗಾರು ಹೋಗಿ ಕರ್ಕೊಬಂದು ನೀವು ಊಟ ಮಾಡ್ಕೊಂಡು ಹೋಗಿ ಆಮೇಲೆ ಕೆಲಸ ಮಾಡು ಅಂತಿತ್ತು. ಅದಕ್ಕೆ ಹೇಳೋದು ಯಾರ್ಯಾರು ಹೆಂಗೆ ಹೆಂಗೆ ಅಂತ. ಹಾಗಾಗಿ ಅವನಿಗೆ ಸರಿತಾ ಅಂದ್ರೆ ಜೀವ ಪಾಪ.
ಸಾಕನಾ? ಹಾ ಅನ್ನಲ್ಲ, ಹ್ಞೂ ಅನ್ನಲ್ಲಲ್ಲ, ಸಾಕಬೇಕು ಹೇಳಕ್ಕಾಗಲ್ಲನಾ?
ವಾಗೆ ಸರ್, ಹೋಗು, ಒಳಗೆ ಹೋಗು. ನಾ ಹೋದ್ರೆ ಮತ್ತೆ ನಂಗೆ ಸಿಟ್ಟೇ ಬರ್ತದೆ, ನಾನು ಸಮ ಬೈದೇ ಬಿಡ್ತೀನಿ. ಅಲ್ಲ, ಇಕ್ಕಬೇಕಾರೆ ಸಾಕಬೇಕಾ ಹೇಳು ಅಂತ ಕೂತದಲ್ಲ. ಅವ್ನು ಮೊದಲೇ ದಾಕ್ಷಾಣೆ ಜಾಸ್ತಿ ಅವನಿಗೆ. ಕೆಲಸ ಮಾಡ್ದ ಒಂದು ಹೊಟ್ಟೆ ತುಂಬ ಉಣ್ದೇ ಇದ್ರೆ ಅಂತಕ್ಕೆ ಹೋಗಿ ಹೇಳಲ್ಲಿ, ಹೇಳು, ಹೊಟ್ಟೆ ತುಂಬ ಇಕ್ಕಕ್ಕೆ ಹೇಳು ಹೋಗ.
ಸಾರೇನು ಗನಗಾಗ್ಲೇ ಏನ ಮರಯ್ಯ, ಇನ್ನು ಬೇರೆ ಎಂತಾರು ಮಾಡ್ಬೇಕಂತ ಮಾಡ್ಕೊಂಡೆ, ಮತ್ತೆ ಅಷ್ಟು ಸುಮ್ಮನೆ ಗಂಜಿಗೆ ಹಾಕ್ಬೇಕಲ್ಲ ಅಂತ ಅದನ್ನೇ ಬಿಸಿ ಮಾಡಿಕೊಟ್ಟೆ. ಉಪ್ಪಿನಕಾಯಿ ಹಾಕ್ಲನ?
ಅಲ್ಲ ಅದೇನಮ್ಮ, ಬರೀ ಹರಿವೆ ಸೊಪ್ಪಿನ ಸಾರು ಹಾಕ್ತಿದ್ದೀಯಲ್ಲ, ಮೊಟ್ಟೆ ಸಾರು ಹಾಕೆ. ಅವನಿಗೂ ಮೊಟ್ಟೆ ಹಾಕೊಂದ.
ಸುಮ್ಮನೆ ಹಂಗೆ ಮಾಡಿದ್ಮೇಲೆ ಕೆಲಸದರಿಗೆ ಇಕ್ಕ ಕೂತ್ರೆ ಮನೆ ಮಾಡ್ತೀಯ ನೀನು. ಅದೇ ಸೊಪ್ಪಿನ ಸಾರು ಘನಗತಿಯಪ್ಪ, ಅಳಸ್ಲ ಬಳಸ್ಲ ನೋಡಿ ನಾನು ಉಪ್ಪಿನಕಾಯಿ ಹಾಕ್ತೀನಿ ಸಾಕು ಅಂತ. ನಾವು ಏನು ಮನೇಲಿ ಯಾವಾಗಲೂ ಏನು ಪಸ್ತಪ ಮಾಡ್ಕೊಂಡೆ ಉಣ್ತಾರ ಏನಪ್ಪ ಮಾರೇ, ನಿನ್ನ ಮಾತು ಕೊಟ್ಕೊಂಡ್ರೆ.
ಥೋ, ಅದು ಎಂಥ ಸ್ವಭಾವನೇ ನಾಮ. ಹೊರಗಡೆ ಎಲ್ಲ ಅಪ್ಪ ಬೈತಾ ಇದ್ದಾರೆ, ಗುಂಡಿಗೆ ಇಷ್ಟೊತ್ತು ಲೇಟಾಗಿ ಊಟ ಹಾಕಿದ್ದೆ ನಮ್ಮ ತಪ್ಪ. ಅದ್ರ ಮಧ್ಯೆ ನೋಡಿ ನಾನು ಬಂದು ಬಡಿಸ್ಲ, ನೀ ಬಡಿಸ್ತೀಯ ಹೇಳು. ಮೊಟ್ಟೆ ಸಾರು ತೊಗೊಂಡೋಗಿ ನಾನೇ ಬಡಿಸ್ತೀನಿ ಈಗ, ನೀನು ಬಡಿಸ್ತಾ ಇದ್ದರೆ.
ತಗ ಮರಯ್ಯ, ತಗೊಂಡೋಗಿ ಇಕ್ಕ. ಮತ್ತು ನಾನೊಂದು ಉಣ್ಣಕ್ಕೆ ಇಕ್ಕಕ್ಕೆ ಅಂತ ಒಂದು ಜನ ಎಂತಕ್ಕ ಮನೇಲಿ ಎಲ್ಲ ಕಡೆಯಿಂದ ನನ್ನನ್ನು ನಿಷ್ಠುರ ಮಾಡ್ಬೇಕಾತಲ್ಲ, ಹಾಗಾಗಿ ಏ ಏನಿಲ್ಲದೆ ಹೇಳಕ್ಕೆ ಬರೋಲ್ಲ. ಸಣ್ಣಮ್ಮ ಅಂದ್ರೆ ಹತ್ತು ಬಾಯಿ ಏನು ಇದನ್ನು ಮಾಡಿ ತಗೊಂಡೋಗಿ ಇಕ್ಕ. ನಂಗೆ ಸಾಧ್ಯ ಇಲ್ಲ, ನಂಗೆ ಬಗ್ಗೆ ಅದು ಸೊಂಟವೇನೋ ಇದಾಗ್ತದೆ. ಇಕ್ ಇಕ್ ಇನ್ನೊಂದು ಹತ್ರಕ್ಕೆ ಎಂತ ಬೇಕು ನೀನೇ ಕೇಂಡಿಕ್ ಮಾರಾಯ, ಯಾಕೆ ಸುಮ್ಮನೆ ನಂಗೊಂದಿದೆ.
ಹೇಳೋದಕ್ಕೂ ಸಿಟ್ಟು ಮಾಡ್ತೀವಿ ಮಾರತಿ, ತಗೋಬಾ ನಾನು ಇಕ್ತೀನಿ ಮಾರತಿ, ನಿಂಗೆ ಮತ್ತೆ ಅಷ್ಟು ಗೋಳಾದರೆ ನಾನು ಇಕ್ತೀನಿ.
ಮಾರು ನಂಗೆ ಸಾಕಾತು, ಹಗ್ಲಿಡು ಗೇದು ಗೇದು ಸೊಂಟ ಬೆನ್ನೆಲ್ಲ ಬಿದ್ದೋಗಂಗಾಗ್ಯದೆ. ಆದರೆ ನನ್ನ ಹತ್ರ ಒಂದು ನಂಗೊಂದು ಒಳ್ಳೆ ಮಾತದೇನು ಯಾರ ಹತ್ರನಾರು ಪಾಪ ಒಂಥರ ಮಗ ಮಗ ಒಂಥರ ಅಲ್ಲ. ಹರಿವೆ ಸೊಪ್ಪಿನ ಸಾರು ಅಂದರೆ ಬಂಗಾರ ಇದ್ದಂಗೆ ಅದೇ, ಅವನೇ ಹೇಳನೆ ಸಾಕು ಉಪ್ಪಿನಕಾಯಿ ಹಾಕಿ ನುಣ್ತೀನಿ ಅಂತ. ಮಾಡಿದ್ರೆ ಮೊಟ್ಟೆ ಸಾರು ಇಕ್ಕು, ಮೊಟ್ಟೆ ಸಾರು ಇಕ್ಕು, ತಗೊಂಡದು ತಗೊಂಡು ಖಾಲಿ ಮಾಡ್ಕೊಂಡ್ಲಿ, ಕತ್ಲಿಗೆ ಎಂಥದ್ರಲ್ಲಿ ಬೇಕಾದ್ರೆ ಉಣ್ಲಿ. ನಾನು ಮಾತ್ರ ಸಾರು ಪಲ್ಯ ಮಾಡಲ್ಲ ಇವತ್ತು ಹೇಳಿನಿ.
ಸ್ವಲ್ಪ ಸಣ್ಣ ಮಾತಾಡೆ ಮರತಿ, ಸ್ವಲ್ಪ ಸಣ್ಣ ಮಾತಾಡು. ಅಲ್ಲಿ ಕೂತವ ಅಲೇಸ್ತವ ಏನು ಅಂದ್ಕೋಬೇಕು ಅವ? ಯಾಕೆ ಹಿಂಗೆ ಮಾಡ್ತೀಯ ನೋಡೋಣ ಹೇಳ. ಒಂದು ಮೊಟ್ಟೆ ಒಂಚೂರು ಸಾರು ಅವನಿಗೆ ಹಾಕ್ದ ಕೂಡಲೇ ಎಂತ ಏನು ಇದು ಮನೆ ಏನು ಇದಾಗೆ ಹೋತಿತ್ತಾನೆ. ನೀ ತಿಳ್ಕೊಂಡು ಮಾಡ್ಬೇಕಲ್ಲ. ಹಿಂಗ್ಸಾದಳಿಗೆ ಅದೆಲ್ಲ ಬೇಕು. ಅದು ಬಿಟ್ಟು ಅವನು ಹೇಳಿದ್ರು ನಾನಷ್ಟದಕ್ಕೆ ಇದು ಮಾಡ್ತಿದ್ದೀಯ ಇಲ್ಲಿ ಬಂದ್ಕೊಂಡ.
ಹಾಂ, ಎಲ್ಲ ನನಗೆ ಹೇಳಕ್ಕೆ ಬಲ್ಲಿ, ನನಗೆ ಹೇಳಕ್ಕೆ ಬಲ್ಲಿ. ನಾನೊಬ್ಳೆ ಕಾಣೋದಲ್ಲ ನಿಮ್ಮ ಕಣ್ಣಿಗೆ. ಏನೊಂದು 2 ದಿವಸ ಇದ್ದು ಬರ್ತೀನಿ ಅಂತ ಹೋದಳ, ಎಷ್ಟು ದಿವಸ ಆತ ಹೋಗಿ? ಏನೇ ಇದು ತವ್ರ ಮನೆಗೆ ಹೋಗಿ ಕುತ್ಕೊಳ ಹೊತ್ತ ದಿನ ಇದ? ಎಲ್ಲರ ಮನೇಲಿ ನೋಡಿ ಹೆಂಗಸ್ರು ಹೆಂಗೆ ಕೆಲಸ ಮಾಡ್ತಾರೆ ಅಂತ. ನಂಗೇನು ತವ್ರ ಮನೆ ಇಲ್ಲನ? ನಂಗೆ ಹೋಗ್ಬೇಕು ಅಂತ ಆಸಿರಲ್ಲ. ಮನೆ ಬದಿ ಮತ್ತೆ ಹಿಂಗೆ ಆತದಲ್ಲ ಅಂತ ನಾನಿರೋದು.
ನೋಡು, ಸುಮ್ಮನಿರು. ನಂಗೆ ಅದಕ್ಕೆ ಮತ್ತೆ ಸಿಟ್ಟು ಜಾಸ್ತಿ ಬರ್ತದೆ ಅಂತಾನೆ ಮಾತಾಡದೆ ಸುಮ್ಮನಿದ್ದೀನಿ ನಾನು. ಒಂದು ವಾರ ಇದ್ದು ಬರ್ತೀನಿ ಅಂತ ಹೋಗಿದ್ದದು, ಒಂದು ರಾತ್ರಿ ಕಳಿಯರೊಳಗೆ ಶುರು ಮಾಡಿಯಲ್ಲ ಇಲ್ಲಿ ಪುರಾಣನ, ಇನ್ನೂ ಬರ್ಲ ಇನ್ನೂ ಬರ್ಲ ಅಂತ. ನಿನಗೆ ಈ ವಯಸ್ಸಿಗೆ ತವ್ರ ಮನೆಗೆ ಹೋಗ್ಬೇಕು ಅಂತ ಅದೇ, ಅದಕ್ಕೆ ತವ್ರ ಮನೆಗೆ ಹೋಗ್ಬೇಕು ಅಂತ ಅನ್ಸಿದ್ರಲ್ಲಿ ಏನು ತಪ್ಪದೆ? ಒಂದು ನೆನ್ಪಿಟ್ಕ, ವಾಪಸ್ ಬಂದ್ರೆ ನಿನ್ನ ಪುಣ್ಯ. ಅದು ಬರೋದೇ ಇಲ್ಲ ಅಂತ ಕೂತ್ರೆ ಯಾರಿಗೆ ಹೇಳ್ತೀಯ ನೀನ? ಯಾರಿಗೆ ಹೇಳ್ತೀಯ? ಮಾತಾಡ್ತದ ಮತ್ತೆ.
ಹ್ಞೂ, ಬರ್ದು ಎಲ್ಲಿಗೆ ಹೋಗ್ತದ ಅದು ಅಪ್ಪನ ಮನೆಗೆ? ಅಲ್ಲಿ ಸಿಯರ್ ಬೇಕಾತಲ್ಲ, ಎಲ್ಲ ಅದು ಮಾಡೋ ನಾಟಕ. ಅದಕ್ಕೆ ಸುಮ್ಮ ಏನೇ ಕುಣಿಯೋದು ಮಗನ ಬದಿಯಿಂದ ಅಪ್ಪನ ಬದಿಯಿಂದ ಏನಾರು ಮಾಡ್ಸತ್ಕೊಳ್ಳಿ, ನಂಗೇನಾ? ನಾನು ನೋಡ್ತೀನಿ, ಎರಡಷ್ಟು ಇದು ಮಾಡ್ತೀನಿ. ನಾಳೆಯಿಂದ ಗಂಜಿ ಬೇಯಿಸಿಡ್ತೀನಿ. ಇದಕ್ಕೆ ದನಿಗೆ ಒಂದು ಚರ್ಗಿಲಿ, ಮನುಷ್ಯರಿಗೆ ಒಂದು ಚರ್ಗಿಲಿ ಇಡ್ತೀನಿ. ಗಂಜಿ ಗಂಜಿ ಉಣ್ಣಿ, ಉಪ್ಪಿನಕಾಯಿ ಅದೇ ಗಂಜಿ ಉಪ್ಪಿನಕಾಯಿ ಹಾಕಿ ಉಣ್ಬೋದು. ಸಾಕು ದೇವ್ರೆ, ಬೆಳಿಗ್ಗೆ ಎದ್ದಲ್ಲಿಂದ ಈಗ ಒಂಚೂರು ಬಂದು ಅಂಡೂರ್ತಿದ್ದೀನಿ. ಇನ್ನೆಂತ ಮಾಡೋದು ಇಲ್ಲ. ಕಾಪಿ ಕಾಸ್ಬೇಕು. ಕಾಪಿ ಬೇಕಾದ್ರೆ ಹೋಗಿ ಅಪ್ಪನ ಮಗನ ಕಾಸ್ಕೊಳ್ಳಿ, ನಂಗೆ ಕೊಡ್ದು.
ಸಾಕು ಸಾಕು ವಾಗೀಶಣ್ಣ, ಅದೆಂತಕ್ಕೆ ಹಂಗೆ ಇಕ್ತಿದ್ದೀರಿ? ಸಾಕು ಸಾಕು ಸಾಕು. ಏನು ನನ್ನ ಹೊಟ್ಟೆ ಹೊಡೆದಾಕ್ಬೇಕು ಅಂತ ಮಾಡಿರ ಇವತ್ತು ಹೆಂಗೆ? ಸಣ್ಣಮ್ಮನ ಹಿಂಗೆ ಇಕ್ಕದು, ಇಷ್ಟೇ ಒತ್ತಾಯ ಮಾಡಿ ಇಕ್ಕದು ಸಣ್ಣಮ್ಮ.